ನಮಸ್ತೆ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ರಿಗೂ ಗೌರಿ ಹಬ್ಬದ ಹಾಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಿಮ್ಮ ಎಲ್ಲ ಕನಸುಗಳು ಸಕ್ಸಸ್ಫುಲ್ ಆಗಲಿ ಅಂತ ನಾನು ವಿಶ್ ಮಾಡ್ಕೊಳ್ತೀನಿ. ವೆಲ್, Vietnam ವೀಸಾ ಹೇಗೆ ಅಪ್ಲೈ ಮಾಡೋದು ಅಂತ ಕೇಳಿದ್ರಿ. ನಾನು ಈ ವರ್ಷ ಹೋಗಿದ್ದೆ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ. ಸೊ ಹಾಗಾಗಿ ಇದೊಂದು ಕಂಪ್ಲೀಟ್ ವೀಡಿಯೋನೇ ಮಾಡಿದ್ದೀನಿ. ಸೊ ನಿಮಗೆ ಯೂಸ್ಫುಲ್ ಆಗಲಿ. ಫ್ಯಾಮಿಲಿ ಜೊತೆ first time maybe international trip start ಮಾಡ್ತಾ ಇದ್ದೀರಾ ಅಂದರೆ ನಾನು ಈ ಥರ ಸೌತ್ ಈಸ್ಟ್ ಕಂಟ್ರೀಸ್ ಒಂಥರ ತುಂಬ ಕನ್ವೀನಿಯಂಟ್, ಬಜೆಟ್ ಫ್ರೀ ಕೂಡ. ಆ, ಬಾಲಿಯಷ್ಟು ಬಜೆಟ್ ಇಲ್ಲ ಅಂದರೂ ಬಾಲಿಯಷ್ಟೇ ಐಟ್ನರಿ ಇರುವಂಥ ಒಂದು ಪ್ಲೇಸ್ Vietnam ಆ್ಯಕ್ಚುಲಿ. ತುಂಬ ಸಿಂಪಲ್ಲಾಗಿ ಫ್ಯಾಮಿಲಿ ಜೊತೆ ಹೋಗಿ ಬರ್ಬೋದು, ಇನ್ಕ್ಲೂಡಿಂಗ್ ಚಿಕ್ಕ ಮಕ್ಕಳನ್ನು ಕರ್ಕೊಂಡು. It's a very safe and very beautiful. Vietnam ಬಗ್ಗೆ ಹೇಳಬೇಕಂದ್ರೆ ನಿಮಗೆ ಫ್ಲೈಟ್ ಇಲ್ಲಿಂದ ಬ್ಯಾಂಗ್ಳೂರಿಂದ ಕನೆಕ್ಟಿಂಗ್ ಫ್ಲೈಟ್ ಇರುತ್ತೆ. ಐದರ್ ಕೋಲ್ಕತ್ತಾ ಹೋಗಿ ಹೋಗಬೇಕು, ಇಲ್ಲಾಂದರೆ ಬ್ಯಾಂಕಾಕ್, ಸಿಂಗಪುರ್ ಆ ಥರ ಹೋಗಬೇಕು. ಫ್ಲೈಟ್ ಚಾರ್ಜ್ ಪರ್ ಸೈಡ್ ಹದಿನೈದು ಸಾವಿರ ಬರುತ್ತೆ per person. Up and down thirty thousand ಆಗುತ್ತೆ. ಮಕ್ಕಳಿಗೆ below two years there is no flight ticket, only tax ಮಾತ್ರ ಪೇ ಮಾಡೋದಿರುತ್ತೆ, ಅರೌಂಡ್ ಟೂ ತೌಸಂಡ್. ಸೊ ಇದು ಬಜೆಟ್. ಒಬ್ಬರಿಗೆ ಮ್ಯಾಕ್ಸಿಮಮ್ ಅಪ್ರಾಕ್ಸಿಮೇಟ್ ಆಗಿ ಒಂದು ವೀಕ್ ಇರ್ತೀರಾ ಅಂದರೆ ಅರೌಂಡ್ ಸಿಕ್ಸ್ಟಿ ತೌಸಂಡ್ ಮಿನಿಮಮ್ ಇಟ್ಕೋಬೋದು budget. Maximum may be shopping ಎಲ್ಲ ಸೇರಿ ಸೆವೆಂಟಿ ತೌಸಂಡ್ ಇಟ್ಕೋಬೋದು ಒಬ್ಬರಿಗೆ. ಸೊ ಇದು ಟೋಟಲ್ ಬಜೆಟ್. ವೀಸಾ ಆನ್ಲೈನಲ್ಲಿ ಅಪ್ಲೈ ಮಾಡ್ಕೋಬೋದು. ಈ ವೀಸಾ ಫೋರ್ ಡೇಸಲ್ಲೇ ಬರುತ್ತೆ. ಬೇರೆ ಏನು ತುಂಬ ಡೀಟೇಲ್ ಇಲ್ಲ. ಇದಿಷ್ಟು ಡೀಟೇಲ್ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನೋಡಿ, ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಸೊ that ನಿಮಗೆ ಬೇರೆ ಏನು ಇನ್ಫಾರ್ಮೇಷನ್ ಬೇರೆ ಕಡೆಯಿಂದ ಬೇಕಾಗಿರಲ್ಲ. ಈ ವಿಡಿಯೋ ಒಂದು ಸಾಕು. ಫ್ರೆಂಡ್ಸ್, ಫ್ಯಾಮಿಲಿ ಯಾರಾದರೂ ಹೋಗ್ತಾರಂದರೆ ಅವರಿಗೂ ಸಜೆಸ್ಟ್ ಮಾಡಿ. ಬನ್ನಿ. Flight fifteen thousand per person ಬರುತ್ತೆ. ಆ, ಕೋಲ್ಕತ್ತಾ ಮೇಲಿಂದ ಹೋಗುತ್ತೆ ಕನೆಕ್ಟಿಂಗ್ ಫ್ಲೈಟ್. ಡೈರೆಕ್ಟ್ ಇಲ್ಲ. ಬೆಂಗಳೂರಿಂದ ಕೋಲ್ಕತ್ತಾ ಹೋಗಿ ಹೋಗ್ಬೇಕು, ಇಲ್ಲ ಬ್ಯಾಂಕಾಕ್ ಹೋಗಿ ಹೋಗ್ಬೋದು. ಹನಾಯಿಗೆ, ಹನಾಯಿ ನಾರ್ತಲ್ಲಿ ಬರುತ್ತೆ, ನಾರ್ತ್ ಜಮ್ಮು ಕಾಶ್ಮೀರ್ ಥರ. ಹೋಚಿಮನ್ ಸಿಟಿ ಅಗೇನ್ ತಮಿಳ್ನಾಡು ಥರ ಸೌತಲ್ಲಿ ಇರುತ್ತೆ. ಇಲ್ಲಿ ಟೆಂಪ್ರೇಚರ್ ಮೂವತ್ತೈದು ಮೇಲಿರುತ್ತೆ. ಸೊ ಹೇಗೆ ಹೇಳೋದು, ಒಂದು ಏಯ್ಟ್ ಅವರ್ಸ್ ಜರ್ನಿ ಆಗ್ಬೋದು ಕ್ವಿಕೆಸ್ಟ್ ಫ್ಲೈಟ್ ತೊಗೊಂಡ್ರೆ. ವಯಾ ಕೋಲ್ಕತ್ತಾ ಹದಿನೈದು ಸಾವಿರ ಆಗುತ್ತೆ ಪರ್ ಪರ್ಸನ್, ಪರ್ ಸೈಡ್. ಎರಡು ಸೈಡಿಗೆ up and down thirty thousand ಆಗುತ್ತೆ. ಇದು ಫ್ಲೈಟ್ ಕಾಸ್ಟ್. ಇನ್ನು ವೀಸಾ ಬರೋದಾದರೆ ಆನ್ಲೈನಲ್ಲಿ ಹೋಗ್ಬಿಟ್ಟು ನೀವು ಈ ಥರ Vietnam ಇ ವೀಸಾ ಅಂತ ಟೈಪ್ ಹೊಡೆದ್ರೆ, ಇ ವೀಸಾ ಇದು. ಸೊ ಫಾರ್ಮ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಡೀಟೇಲ್ ಕೊಡಿ, ಎಷ್ಟು ಜನ ಹೋಗ್ತಾ ಇದ್ದೀರಾ, ಎಷ್ಟು ದಿನಕ್ಕೆ ಹೋಗ್ತಾ ಇದ್ದೀರಾ, ಲೈಕ್ ಪರ್ಪಸ್. ಆಬ್ವಿಯಸ್ಲಿ ಎಲ್ಲ ಕಂಟ್ರಿಗಳ ಥರನೇ ಇಲ್ಲೂ ಬೇಸಿಕ್ಸ್ ಕ್ವಶನ್ಸ್ ಇರುತ್ತೆ. ಟೂರಿಸ್ಟು ಮತ್ತು ಎಲ್ಲಿ ಅರೈವಲ್ ಆಗ್ತಾ ಇದ್ದೀರಂತ. ಹನಾಯ್ ಕೊಡಿ, ಇಲ್ಲಾಂದರೆ ಹೋಚಿಮನ್ ಕೊಡಿ, ನಿಮ್ಮ ಇಷ್ಟ ಎಲ್ಲಿ ಹೋಗ್ತೀರಂತ. ನನಗೆ ಕೇಳಿದ್ರೆ ಹನಾಯ್ ಹೋಗೋದು ಬೆಸ್ಟ್. ಹನಾಯ್ ಹೋಗಿ ಹೋಚಿಮನ್ ಸಿಟಿಯಿಂದ ಎಕ್ಸಿಟ್ ಆಗೋದು ಬೆಸ್ಟ್, ಇಲ್ಲ ಹನಾಯ್ ಹೋಗಿ ಹನಾಯಿಯಿಂದ ಎಕ್ಸಿಟ್ ಆಗೋದೇ ಬೆಸ್ಟು. ಹನಾಯ್ ಕ್ಯಾಪಿಟಲ್. ಹನಾಯಿಗೆ ತುಂಬ ಫ್ಲೈಟ್ಸ್ ಇರುತ್ತೆ, ಚೀಪ್ ಇರುತ್ತೆ. ಸೊ ಒನ್ ಮಂತ್ ನಾನು ತೊಗೊಂಡಿದ್ದೆ. ಎಂಟ್ರಿ ಡೇಟು ಮತ್ತು ಎಕ್ಸಿಟ್ ಡೇಟ್ ಹಾಕ್ಬಿಟ್ಟು.
ಕೆಳಗಡೆ ಎಂಡ್ ಪಾಯಿಂಟ್ ಎಕ್ಸ್ ಎಲ್ಲಿಂದ ಎಕ್ಸಿಟ್ ಆಗ್ತೀರಾ ಅಂತ. ನಾನು ಹೋಚಿಮನ್ ಸಿಟಿಯಿಂದ ಎಕ್ಸಿಟ್ ಆಗಿದೆ. ಆ್ಯಕ್ಚುಲಿ ನನ್ನ ತಪ್ಪದು, ನಾನು ಹನಾಯಿಂದನೇ ಬರ್ಬೋದಾಗಿತ್ತು. ಅಷ್ಟೊಂದು ಪ್ಲೇಸ್ ಇದೆ ಹನಾಯಲ್ಲೇ ನೋಡೋದು, ಹೋಚಿಮನ್ ಯಾಕೆ ಅಂತ ಹೇಳ್ತೀನಿ. ಸೊ ನೀವು ಮಲ್ಟಿಪಲ್ ಸಿಟಿ ನೋಡ್ತೀರಾ ಅಂದರೆ ಹೋಚಿಮನಿಂದ ಎಕ್ಸಿಟ್ ಆಗ್ಬೋದು. ಸೊ ನೆಕ್ಸ್ಟ್ ಕೊಟ್ಟರೆ ಇದೆಲ್ಲ ಫಿಲ್ ಮಾಡಿ ನೆಕ್ಸ್ಟು your information ಕೇಳುತ್ತೆ. ಅಂದರೆ ನಿಮ್ಮ ಪಾಸ್ಪೋರ್ಟ್ ಡೀಟೇಲು, ಫೋಟೋಸ್ ಎಲ್ಲ ಹಾಕಿ ಪೇಮೆಂಟ್ ಎರಡು ಸಾವಿರದ ನೂರು ರೂಪಾಯಿನೋ ಬರುತ್ತೆ ಪರ್ ಪರ್ಸನ್ನು. ಹತ್ತು ಜನ ಹೋಗ್ತಾ ಇದ್ದೀರಾ ಅಂದರೆ ಇಪ್ಪತ್ತೊಂದು ಸಾವಿರ ಆಗುತ್ತೆ ವೀಸಾಗೆ ಎಲ್ಲರಿಗೂ ಸೇರಿ. ಸೊ ಕನ್ಫರ್ಮ್ ಕೊಟ್ರೆ ಅಂದರೆ ಒಂದು ಫೋರ್ ಡೇಸಲ್ಲಿ ನಿಮ್ಮ ಮೇಲಿಗೆ ವೀಸಾ ಬರುತ್ತೆ, ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ ಅಷ್ಟೇ. ನೆಕ್ಸ್ಟು ಇದು ಕರೆನ್ಸಿ Vietnam ಡಾಂಗ್ ಇದು. ನಮ್ಮ ಒಂದು ರೂಪಾಯಿಗೆ ಅವ್ರದ್ದು ನಾನ್ನೂರು ರೂಪಾಯಿ. ಅವ್ರ ಕರೆನ್ಸಿ ತುಂಬ ವೀಕ್ ಇಂಡಿಯನ್ ರುಪೀಸ್ ಅಪೋಸಿಟಲ್ಲಿ. ಇದು ಐದು ಲಕ್ಷದ ರೂಪಾಯಿ ನೋಟು ಒಂದು, ನಮ್ಮ ಇಂಡಿಯನ್ ರುಪಿಗೆ I think two thousand five hundred ಏನೋ ಬರುತ್ತೆ. ಹಂಗಂತ ಅಲ್ಲೇನು ನಾವು ಫೈವ್ ಲ್ಯಾಕಿಗೆ ತೊಗೊಳಕ್ಕಾಗಲ್ಲ. ನಾವು ಮೂರು ಜನ ಊಟ ಮಾಡಿದ್ರೆ ಎರಡೂವರೆ ಸಾವಿರ ಖರ್ಚಾಗುತ್ತೆ. ಸೇಮ್ ಪ್ರೈಸೆಲ್ಲ ಆಲ್ಮೋಸ್ಟ್ ಸೇಮ್ ಇರುತ್ತೆ, ನೋಟ್ ವ್ಯಾಲ್ಯೂಯೇಷನ್ ಮಾತ್ರ ಕಮ್ಮಿ ಇದೆ. ಸೊ ನಾನು ಕೋಲ್ಕತ್ತಾ ವಯ ಹನಾಯಿಗೆ ಹೋಗಿ ಇಳಿದೆ. ಫಸ್ಟು ಹನಾಯ್ ಸಿಟಿನ ನನ್ನ ಐಡಿಯಾ ಇದ್ದಿದ್ದೆ ಹನಾಯ್. ಸೊ ಹನಾಯ್ ಹೇಗಿದೆ ಅಂದರೆ ಇದೊಂಥರ ಹಳೇ ಸಿಟಿ, ಕಲ್ಚರಲ್ ಸಿಟಿ ಆ್ಯಕ್ಚುಲಿ. ತುಂಬ ಕಲರ್ಫುಲ್ ಆಗಿದೆ, ತುಂಬ ಕಲರ್ಫುಲ್, ತುಂಬ ಬ್ರೈಟ್, ತುಂಬ ಚೆನ್ನಾಗಿದೆ. ಫುಡ್ ಅಂತೂ ಅಷ್ಟೊಂದು ಆಪ್ಷನ್ ಇದೆ ಇಲ್ಲಿ. ವೆಜ್ ನಾನ್ ವೆಜ್ ಎರಡೂ ಆಪ್ಷನ್ ಇದೆ. ನಾವು ಯಾವ ಥರ ಚೂಸ್ ಮಾಡ್ಕೊಳ್ಬೋದು ಯಾವುದು ಅಂತ. ಸೀ ಫುಡ್ಸಲ್ಲೂ ಅಷ್ಟೊಂದು ತುಂಬ ವೆರೈಟಿ ಇದೆ ಇಲ್ಲಿ. ಆ್ಯಕ್ಚುಲಿ ಹೆಂಗಂದರೆ ಒಂದು ಮೂವತ್ತಾರು ಸ್ಟ್ರೀಟ್ ಇದೆ, ಓಲ್ಡ್ ಕ್ವಾರ್ಟರ್ಸ್ ಅಂತ, ಕ್ವಾರ್ಟರ್ ಅಂತ ಹೇಳ್ಬಿಟ್ಟು ಮೂವತ್ತಾರು ಸ್ಟ್ರೀಟಲ್ಲೂ ಮೂವತ್ತಾರು ಟ್ರೇಡ್ ನಡೆಯುತ್ತೆ. ಒಂದೊಂದು ಟ್ರೇಡ್ಗೂ ಒಂದೊಂದು ಸ್ಟ್ರೀಟು. ನೈಟ್ ಮಾರ್ಕೆಟೆಲ್ಲ ಸಿಗುತ್ತೆ. ಆ್ಯಸ್ ಪರ್ I think ನೀವು ನೋಡ್ಕೊಬೋದು, ವಾರಕ್ಕೆ ಮೂರು ದಿನನೂ ಇರುತ್ತೆ. ಕಂಪ್ಲೀಟ್ ನೈಟ್ ಮಾರ್ಕೆಟ್ ಇರುತ್ತೆ. ಸ್ಟ್ರೀಟಲ್ಲಿ ಕುತ್ಕೊಂಡು ಎಲ್ಲ ಸ್ಟ್ರೀಟ್ ಎದುರುಗಡೆ, ಎಲ್ಲ ಅಂಗಡಿಗಳ ಎದುರುಗಡೆ ಚೇರ್ ಹಾಕ್ಕೊಂಡು ಕುತ್ಕೊಂಡು ರೋಡಲ್ಲಿ ಫುಡ್ಡು, ಡ್ರಿಂಕ್ಸ್ ಮತ್ತು ಫ್ರೆಂಡ್ಸ್ಗಳ ಜೊತೆ ಹರಟೆ ಹೊಡ್ಕೊಂಡು ತುಂಬ ಕಲರ್ಫುಲ್ಲಾಗಿ. ನಾನು ನೋಡಿದಂದರೆ ಮೋಸ್ಟ್ಲಿ ಯುರೋಪಿಯನ್ಸು ಮತ್ತು ಚೈನೀಸ್ ತುಂಬ ಇದ್ದಾರೆ ಹನಾಯಲ್ಲಿ ಆಸ್ ಎ ಟೂರಿಸ್ಟ್. ಅದೇ ಥರ ಇಲ್ಲಿ ಸಿಗುವಂಥ ಫ್ರೂಟ್ಸ್ಗಳು ಅಷ್ಟೊಂದು ಫ್ರೆಶ್ ಆಗಿದೆ. ಆ್ಯಕ್ಚುಲಿ ನಾನಂತೂ ಪರ್ಸ್ನಲ್ಲಾಗಿ ತುಂಬ ಎಂಜಾಯ್ ಮಾಡಿದೆ ಹನಾಯ್. ಯಾಕಂದರೆ ಆ ಫಸ್ಟು ಎರಡು ದಿನ ಜೋಶಲ್ಲಿ ಎಷ್ಟು ಟ್ರೈ ಮಾಡೋಕ್ಕಾಗುತ್ತೋ ಅಷ್ಟು ಫುಡ್ ವೆರೈಟಿನ ಟ್ರೈ ಮಾಡಿದ್ವಿ. ನನ್ನ favourite coffee. Vietnam is known for coffees. ಅವರ egg coffee, cheese coffee, chocolates ಇವೆಲ್ಲ ತುಂಬ ಡಿಫ್ರೆಂಟ್ ಆಗಿತ್ತು. ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಅದೇ ಥರ ಅಲ್ಲಿ ಸಿಗುವಂಥ ಲೈಕ್ they ಅವರು ಡೆಸರ್ಟು ಮತ್ತು ಕಾಫೀಸಲ್ಲಿ ತುಂಬ ಬೆಸ್ಟ್ ಇದ್ದಾರೆ. ಎಲ್ಲ ಟ್ರೈ ಮಾಡಿದ್ವಿ. ಕೆಲವೊಂದು ಇಷ್ಟ ಆಯಿತು, ಕೆಲವೊಂದು ಫುಡ್ಗಳು ಇಷ್ಟ ಆಗಲಿಲ್ಲ. ಇದೆಲ್ಲ ಜಾಕ್ ಫ್ರೂಟ್ದೆಲ್ಲ ವಿತ್ ಶುಗರ್ ಸಿರಪಲ್ಲಿ ಹಾಕಿದ್ದೆಲ್ಲ ತುಂಬ ಚೆನ್ನಾಗಿತ್ತು. ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು. ಸೊ ನಾವೊಂದು ಹತ್ತು ಜನ ಹೋಗಿದ್ವಿ, ಅಕ್ಕ, ಏನೋ ಭಾವ, ಅವ್ರ ಮಕ್ಕಳು ಎಲ್ಲ. ಸೊ ಡೆಸರ್ಟ್ಸ್ ಎಲ್ಲ ತುಂಬ ಇಷ್ಟಪಟ್ಟರು ಮಕ್ಕಳು. ಸೊ ಹನಾಯಲ್ಲಿ ಮೂವತ್ತಾರು ಸ್ಟ್ರೀಟ್ ಅಂತ ಹೇಳಿದ್ನಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಸ್ಟ್ರೀಟ್. ಅದೇ ಥರ ಇನ್ನೊಂದಿದೆ ಟ್ರೈನ್ ಸ್ಟ್ರೀಟ್ ಅಂತ ಹೇಳ್ಬಿಟ್ಟು. ಇಲ್ಲಿ ಎರಡೂ ಕಡೆ ಶಾಪ್ಸ್ ಇರುತ್ತೆ, ಕಾಫಿ ಬಾರ್ಸು ಅದು ಇದೆಲ್ಲ.
ನಾವು ಫುಡ್ ತೊಗೊಂಡು ಟ್ರೈನಿಗೆ ವೆಯ್ಟ್ ಮಾಡ್ಬೋದು, ಟೈಮ್ ಇರುತ್ತೆ. ಟ್ರೈನಿಗೆ ವೆಯ್ಟ್ ಮಾಡಿದ್ರೆ ವಿತಿನ್ ಒನ್ ಫೀಟ್ ಹತ್ರದಲ್ಲೇ ಟ್ರೈನ್ ಹೋಗುತ್ತೆ. ಶಾಪ್ಸಲ್ಲಿ ಇದೆಲ್ಲ ನೋಡಿರ್ತೀರಿ ನೀವು ಆಲ್ರೆಡಿ. ಇದೊಂದು ಎಕ್ಸ್ಪೀರಿಯನ್ಸ್ ಅಷ್ಟೇ. ಬಟ್ ಯಾ, ಚೆನ್ನಾಗಿತ್ತು. ನಾನು ಮೇಜರ್ಲಿ ಅಗೇನ್ ನಮ್ಮ ಟೆಲ್ಲಿಂಗ್ ಫುಡ್ ತುಂಬ ಎಲ್ಲಿ ಯಾವ ಸ್ಟ್ರೀಟಿಗೆ ಹೋದ್ರೂ ತುಂಬ ಇಷ್ಟ ಆಯಿತು. ಬೆಂಡಿ ಸರ್ ನಾನು ಉಳ್ಕೊಂಡಿದ್ದ ಹೋಟ್ಲು ಎರಡು ದಿನಕ್ಕೆ. ಆಮೇಲೆ ಇನ್ನೊಂದು ಹಾರ್ಮೋನಿಯಾ ಅಂತ ಉಳ್ಕೊಂಡಿದ್ದೆ, ಹೋಟೆಲ್ ಹಾರ್ಮೋನಿಯಾ, ಅದು ತುಂಬ ಚೆನ್ನಾಗಿತ್ತು. ಫುಡ್ ಜನರಲ್ಲ ಹಿಂಗೆ ಇರುತ್ತೆ ಇಲ್ಲಿ ಹೋಟೆಲಲ್ಲಿ. ಬ್ರೇಕ್ಫಾಸ್ಟು ತುಂಬ ಫ್ರೂಟ್ಸ್ ಇರುತ್ತೆ, ಆಮೇಲೆ ಸೀ ಫುಡ್ಸ್ ಇರುತ್ತೆ, ಇಲ್ಲಾಂದರೆ ಫ್ರೈಡ್ ಏನೋ ಫುಡ್ಸ್ ಇರುತ್ತೆ. ಇಷ್ಟ ಆಗಲಿಲ್ಲ ಅಂದರೆ ಗ್ರಾಬ್ ತೊಗೊಳ್ಳಿ, ಝೊಮ್ಯಾಟೊ ಥರ ಫುಡ್ ಆರ್ಡ್ರ್ ಮಾಡ್ಕೊಳ್ಳಿ. ಕ್ಯಾಬಿಗೂ ಇದೇ ಯೂಸ್ ಆಗುತ್ತೆ ಗ್ರಾಬ್. ಏನಾದರೂ ಅಡ್ವೆಂಚರ್ ಗೇಮ್ ಏನಾದರೂ ಬುಕ್ ಮಾಡ್ಬೇಕಂದ್ರೆ ಕ್ಲೂಕ್ ಮಾಡ್ಬೋದು. ಸೊ ನಾನು ಕ್ಲೂಕ್ ಡೌನ್ಲೋಡ್ ಮಾಡ್ಕೊಂಡಿದ್ದೆ, ಬಟ್ ಆದರೆ ನನಗೆ ಲೋಕಲಲ್ಲಿ ಒಬ್ಬ ವೆಂಡರ್ ಸಿಕ್ಕಿದ್ರು, ಅವ್ರ ನಂಬರ್ ಬೇಕಾದ್ರೆ ಕೊಡ್ತೀನಿ. ಅವ್ರ ಥ್ರೂ ಬುಕ್ ಮಾಡೋದ್ರಿಂದ ಸೊ ಇವ್ರು ಏನು ಮಾಡ್ತಾರೆ, ಈ ಥರ ಒಂದು ಲಕ್ಸುರಿ ವ್ಯಾನ್ಸ್ ಹೋಟೆಲ್ಗೆ ಬರುತ್ತೆ ಡೈರೆಕ್ಟಾಗಿ ಅರ್ಲಿ ಮಾರ್ನಿಂಗ್ ಒಂದು ಸೆವೆನ್ ಓ ಕ್ಲಾಕ್. ನಂದು ಎರಡು ದಿನ ಅನಾಯಲ್ಲಿ ಇದ್ದಾದಮೇಲೆ ನೆಕ್ಸ್ಟು ಥರ್ಡ್ ಡೇ ಏನು ಪ್ಲಾನ್ ಇತ್ತಂದರೆ ಅಲಾಂಗ್ ಬೇ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಸೊ ಈ ಥರ ಒಂದು ಕ್ರೂಸ್ ನಾವೇ ಚೂಸ್ ಮಾಡ್ಕೊಳ್ಬೋದು. ಪ್ಲಾನಲ್ಲಿ ಅವರೇ ತೋರಿಸಿರೋ ಒಂದು ಇಪ್ಪತ್ತು ಮೂವತ್ತು ಆಪ್ಷನ್ಸ್ ಇದೆ. ಅಲಾಂಗ್ ಬೇ ನಿಮಗೆ ಗೊತ್ತಿರಬೇಕು, ಈ ಮೂವೀಸಲ್ಲೆಲ್ಲ ನೋಡಿರ್ತೀರ, ಕಿಂಗ್ ಕಾಂಗ್ ಮೂವೀಸಲ್ಲಿ ಸ್ಕಲ್ ಐಲ್ಯಾಂಡ್ ಅಂತೆಲ್ಲ. ಒಂದು ಎರಡು ಸಾವಿರ ಲೈಮ್ ಸ್ಟೋನ್ ಐಲ್ಯಾಂಡ್ಗಳಿದ್ದಾವೆ, ಎರಡು ಸಾವಿರ ಐಲ್ಯಾಂಡ್ಗಳು, ಸಣ್ಣ ಸಣ್ಣ ಐಲ್ಯಾಂಡ್ಗಳಿರುವಂಥ ಪ್ಲೇಸು ಅಲಾಂಗ್ ಬೇ. ಹೆಂಗೆ ಹೇಳೋದು, ಇದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಬರುತ್ತೆ. ಎರಡು you UNESCO world heritage ಇಟ್ಟಿದ್ದಾರೆ ಅವರು. ತುಂಬ ಚೆನ್ನಾಗಿದೆ. ಇಲ್ಲಿ ಸ್ಪೀಡ್ ಬೋಟು ಟ್ರೈ ಮಾಡ್ಬೋದು. ನಿಮ್ಮೊಂದು ತ್ರೀ ತೌಸಂಡಿಂದ ಫೋರ್ ತೌಸಂಡ್ ಬರುತ್ತೆ ಪರ್ ಡೇ ಕಂಪ್ಲೀಟ್ ಪ್ಯಾಕೇಜ್ ಇದು, ವಿತ್ ಇನ್ಕ್ಲೂಡಿಂಗ್ ಏನೋ ಫುಡ್ಡು, ಆಮೇಲೆ ಈ ಬೋಟಿಂಗ್ಸು, ಕ್ರೂಸು ಎಲ್ಲ ಸೇರಿ ಒಂದು ತ್ರೀ ಟು ಫೋರ್ ತೌಸಂಡಲ್ಲಿ ಬರುತ್ತೆ. ಹಾಗೆ ಇದೊಂದು ನ್ಯಾಚುರಲ್ ಫಾರ್ಮ್ ಕೇವ್ಸ್ ಇದೆ. ಎಲ್ಲೆಲ್ಲಿ ಐಲ್ಯಾಂಡ್ ಇದೆಯಲ್ಲ ಅಲ್ಲೆಲ್ಲ ಈ ಕೇವ್ಸ್ಗಳು ಫಾರ್ಮ್ ಆಗಿದೆ ಒಳಗಡೆ ನ್ಯಾಚುರಲಿ. ಇದೊಂದು ಸರ್ಪ್ರೈಸ್ ಕೇವ್ಸ್ ಅಂತ ಹೇಳ್ತಾರೆ. ಇದು ನೋಡೋಕೆ ಒಂಥರ ಡಿಫ್ರೆಂಟಾಗಿತ್ತು, ಬಟ್ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನನಗೂ ಈ ಥರ. ಎಂಜಾಯ್ ಮಾಡಿದ್ವಿ ನಾವು ಆ್ಯಕ್ಚುಲಿ ಕ್ರೂಸ್ ರೈಡ್ ಮತ್ತು ಅಲ್ಲಿದ್ದಂಥ ಫುಡ್ ವೆರೈಟೀಸ್, ಕ್ರೂಸಲ್ಲಿ ಫುಡ್ ವೆರೈಟೀಸ್, ಆಮೇಲೆ ಈವ್ನಿಂಗ್ ವೈನ್ ಪಾರ್ಟೀಸ್ ತೋ ಚೆನ್ನಾಗಿತ್ತು. ವಿತಿನ್ ತ್ರೀ ಟು ಫೋರ್ ತೌಸಂಡಲ್ಲಿ ಇಷ್ಟೊಂದು ಒಳ್ಳೆ ಆಪ್ಷನ್ನು. ಆ್ಯಕ್ಚುಲಿ ಕ್ಲೂಕ್ಕಿಂತ ಆ್ಯಕ್ಚುಲಿ ಲೋಕಲ್ ವೆಂಡರಲ್ಲಿ ಬುಕ್ ಮಾಡೋದು ಇನ್ನೂ ಸ್ವಲ್ಪ ಚೀಪ್ ಆಗುತ್ತೆ. Almost one thousand rupees difference ಬಂತು ನನಗೆ. ಇನ್ನು ನೋಡೋದಾದರೆ ಸ್ಲೋ ಬೋಟು ತೊಗೊಂಡು ಅಲಾಂಗ್ ಬೇನ ವಿಸಿಟ್ ಹೊಡಿಬೋದು ಒಂದೊಂದೇ ಐಲ್ಯಾಂಡಲ್ಲಿ. ಲೈಮ್ ಸ್ಟೋನ್ ಐಲ್ಯಾಂಡ್ ತುಂಬ ಚೆನ್ನಾಗಿತ್ತು. ಸೊ ನೆಕ್ಸ್ಟು ಅದೇ ಥರ ಏನು ಮಾಡಿದ್ವಿ, ಇನ್ನೊಂದು ದಿನ ಅನಾಯಲ್ಲಿ ಉಳ್ಕೊಂಡು ಮತ್ತು ಅದರ ನೆಕ್ಸ್ಟ್ ದಿನ ನಿನ್ಬಿನ್ ಅನ್ನೋ ಪ್ಲೇಸಿಗೆ. ನಿನ್ಬಿನ್ ಪ್ಲೇಸ್ ಅಗೇನ್ ಅನಾ ಆಲಾಂಗ್ ಬೇನು ನಿನ್ಬಿನ್ ಬೇನು ಅನಾ ಅನಾಯಿಂದ ಒಂದು ಎರಡು ಅವರ್ ಜರ್ನಿ. ಬೆಳಗ್ಗೆ ಏಳು ಗಂಟೆಗೆ ಹೊರಟ್ರೆ ಒಂಬತ್ತು ಗಂಟೆಗೆ ರೀಚ್ ಆಗಿರ್ತೀವಿ. ನಿನ್ಬಿನ್ ಅಗೇನ್ ಇದು ಒಂದು ವರ್ಲ್ಡ್ ಹೆರಿಟೇಜ್. ಇಲ್ಲೂ ಅದೇ same King Kong Skull Island movies ಎಲ್ಲ ಶೂಟ್ ಮಾಡಿರ್ತಾರೆ. ನನಗೆ ಹಲಾಂಗ್ ಬೇಕ್ಕಿಂತ ಆ ಕ್ರೂಸ್ ಜರ್ನಿ ಅದಕ್ಕೆಲ್ಲದಕ್ಕಿಂತ ನಿನ್ಬಿನ್ ತುಂಬ ಇಷ್ಟ ಆಯಿತು. ಯಾಕಂದರೆ ಇಲ್ಲಿ ಸ್ಲೋ ಬೋಟ್ ತೊಗೊಂಡು ಕಂಪ್ಲೀಟಾಗಿ ಏನೋ ಸ್ಲೋವಾಗಿ ಕರ್ಕೊಂಡು ಹೋಗ್ತಾರೆ. ಆಲ್ಮೋಸ್ಟ್ ಒಂದು ತ್ರೀ ಅವರ್ಸ್ ಎಲ್ಲ ಐಲ್ಯಾಂಡನ್ನು ತೋರಿಸ್ತಾರೆ ನಿನ್ಬಿನಲ್ಲಿ. ತುಂಬ ಕಾಮಾಗಿರುತ್ತೆ ಈ ಪ್ಲೇಸು. ಸೊ ಈ ಥರ two day two three days ಆದಮೇಲೆ ಅಬ್ವಿಯಸ್ಲಿ ಇಂಡಿಯನ್ ಫುಡ್ನ ಮಿಸ್ ಮಾಡ್ಕೊಳ್ತೀವಿ, ಯಾಕಂದರೆ ನಮ್ಮ ಟೇಸ್ಟ್ ಬಡ್ಸ್ ಎಲ್ಲ ಹೋಗ್ಬಿಟ್ಟಿತ್ತು ಆಲ್ರೆಡಿ. ಸೊ ಹುಡ್ಕೊಂಡು ಹೋದಾಗ ಅನಾಯಲ್ಲೇ ನಮಗೆ ಅಮ್ಮನ ಮೆಸ್ ಅಂತ ಒಂದು ತಮಿಳ್ನಾಡು ಮೆಸ್ಸು ಫುಡ್ಡು ಸಿಕ್ತು, ಚೆನ್ನಾಗಿತ್ತು. ನಾನು ನಾವು ಫುಲ್ ಮೀಲ್ಸ್ ಮತ್ತು ದೋಸೆ ಇದೆಲ್ಲ ಟ್ರೈ ಮಾಡಿದ್ವಿ. ಮೂರು ದಿನ ಇಂಡಿಯನ್ ಫುಡ್ ಇಲ್ಲ ಅಂದಮೇಲೆ ಕೊನೆಗೆ ಸಿಕ್ಕಿದ್ರೆ ಹೇಗಿರುತ್ತೆ, ತುಂಬ ಚೆನ್ನಾಗಿತ್ತು. ಆಬ್ವಿಯಸ್ಲಿ ಒಂದೆರಡು ದಿನ ನಾವು ಈ ಥರ ಹೊರಗಡೆ ಟ್ರೈ ಮಾಡ್ತಾಯಿದ್ವಿ, ಆಮೇಲೆ ಮತ್ತೆ ಇಂಡಿಯನ್ ಫುಡ್ ಟ್ರೈ ಮಾಡ್ತಾಯಿದ್ವಿ. ಅದಾದಮೇಲೆ ಒಂದು ನಾಲ್ಕು ಐದನೇ ದಿನಕ್ಕೆ ಮತ್ತೆ ಲೋಕಲ್ ಫ್ಲೈಟ್ ತೊಗೊಂಡು ದಾನಾಂಗ್ ಹೋದ್ವಿ. ದಾನಾಂಗ್ ಮತ್ತು ಸೆಂಟ್ರಲ್ ಪಾರ್ಟ್ ಒಂಥರ ಮಧ್ಯಪ್ರದೇಶ್ ಮುಂಬೈ ಇದ್ದಾಗೆ. ಇದು ಒಂಥರ ಮಿಕ್ಸು ಹೆರಿಟೇಜ್ ಅಂದರೆ ಕಲ್ಚರಲ್ಲು ಮತ್ತು ಡೆವಲಪ್ಮೆಂಟ್ ಎರಡೂ ಮಿಕ್ಸ್ ಆಗಿರುವಂಥ ಸ್ಟೇಟ್ ಇದು. ನಮಗೆ ಅಗೇನ್ ಇಲ್ಲೊಂದು ಒಳ್ಳೆ ಹೋಟ್ಲು. ಇಲ್ಲೆಲ್ಲ ಹೋಟೆಲ್ ತುಂಬ ಚೀಪ್, ಫೈವ್ ತೌಸಂಡ್ಗೆ ನಮಗೆ ಫೋರ್ ಸ್ಟಾರ್ ಹೋಟ್ಲು ಸಿಗುತ್ತೆ ಪರ್ ಡೇಗೆ, ಪರ್ ನೈಟ್ಗೆ. ದನಾಂಗ್ ಇದು ಬೀಚ್ ವ್ಯೂ ಇರುವಂಥ ಹೋಟೆಲ್ಲು, ಇನ್ಕ್ಲೂಡಿಂಗ್ ಬ್ರೇಕ್ಫಾಸ್ಟ್ ಕಾಂಪ್ಲಿಮೆಂಟ್ರಿ ಆಗಿರೋಂಥ ಹೋಟೆಲ್, ತುಂಬ ಚೆನ್ನಾಗಿತ್ತು ಇದು. ಹಾಸ್ಪಿಟಾಲಿಟಿ ನಾನು ಹೇಳಿದಾಗೆ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಗೆಸ್ಟ್ನೆಲ್ಲ, ಇಲ್ಲಿ ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ನೋಡ್ಕೊಳ್ತಾರೆ. ಇದು ದನಾಂಗಲ್ಲಿ ನಾನು ಮಾಡಿದ್ದು ಒಂದು ಹೋಟೆಲು, ಇದು ಎರಡು ದಿನಕ್ಕೆ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಬೀಚ್ ವ್ಯೂವಲ್ಲಿ ಒಂದು I think ಇಪ್ಪತ್ತೈದು ಮೂವತ್ತನೇ ಫ್ಲೋರೆಲ್ಲ ಇತ್ತಿದ್ದು. ನೆಕ್ಸ್ಟ್ ಡೇ ಇಲ್ಲಿಂದ ನಾನು ಏನು ಮಾಡಿದ್ದೆ, ಕ್ಲೂಕಿಂದ ಬುಕ್ ಮಾಡಿಕೊಂಡು ಗೋಲ್ಡ್ ಬಾನಾ ಹಿಲ್ಸಿಗೆ ಹೋಗಿದ್ದೆ. ಬಾನಾ ಹಿಲ್ಸ್ ಅಂದರೆ ಗೋಲ್ಡನ್ ಬ್ರಿಡ್ಜ್ ಇರುತ್ತಲ್ಲ, ಗೋಲ್ಡನ್ ಹಾ ಹ್ಯಾಂಡ್ ಶೇಪಲ್ಲಿ, ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಬಟ್ ಅದಕ್ಕಿಂತ ನನಗೆ ಈ ಹೋ ಈ ಕೇಬಲ್ ಕಾರ್ ಇದೆಯಲ್ಲ, ಇದು world longest cable car, almost ಆರು ಕಿಲೋಮೀಟ್ರ್ ಇದೆ. ಫೈವ್ ತೌಸಂಡ್ ಫೀಟ್ ಹೈಟಲ್ಲಿ ಹೋಗುತ್ತಿದ್ದು, ಫ್ಲಾಟ್ ಇಲ್ಲ, ಕಂಟಿನ್ಯೂಸ್ ಆಗಿ ಇನ್ಕ್ಲೇ ಹೋಗ್ತಾನೆ ಇರುತ್ತೆ. ಕೆಳಗಿಂದ ಫೈವ್ ತೌಸಂಡ್ ಫೀಟ್ ಹೈಟಿಗೆ ಹೋಗ್ತಾ ಇರುತ್ತೆ ಕೇಬಲ್ ಕಾರ್ ನೋಡೋಕ್ಕೆ. Temperature almost five to ten ಡಿಗ್ರಿಯಲ್ಲಿ ಇರುತ್ತೆ. ತುಂಬ ಇಷ್ಟ ಆಯಿತು. ಗೋಲ್ಡನ್ ಬ್ರಿಡ್ಜ್ ಆ್ಯಕ್ಚುಲಿ ಪಿಕ್ಚರಲ್ಲಿ ಇದ್ದಂಗೆ ಇರಲಿಲ್ಲ, ಈ ಥರ ಇತ್ತು ರಿಯಾಲಿಟಿ. ಕ್ರೌಡು ತುಂಬಾ ಇದ್ದರು, ಅದಕ್ಕೆ ನನಗೆ ಮೇ ಬಿ ಈ ಪ್ಲೇಸ್ ಇಷ್ಟ ಅಷ್ಟೊಂದು ಆಗಲಿಲ್ಲ, ನನಗೇನು ಅಷ್ಟೊಂದು ಸರ್ಪ್ರೈಸ್ ಆಗಲಿಲ್ಲ. ಬಟ್ ಆ ಕೇಬಲ್ ಜರ್ನಿ ಇತ್ತಲ್ವ, ಕೇಬಲ್ ಕಾರ್ ಜರ್ನಿ ತುಂಬ ಇಷ್ಟ ಆಯಿತು. ಆಲ್ಮೋಸ್ಟ್ ಫಾರ್ಟಿ ಮಿನಿಟ್ಸ್ ಅನಿಸುತ್ತೆ, ತುಂಬ ಇಷ್ಟ ಆಯಿತು. Hand bridge five thousand feet above ಅಲ್ಲಿ ಕಟ್ಟಿರೋದೇ ಒಂದು ಮಿಸ್ಟ್ರಿ. ಸೊ ಹಾಗಾಗಿ ಮೇ ಬಿ ಚೆನ್ನಾಗಿ ಒಂದ್ಸಲಿ ವಿಸಿಟ್ ಮಾಡ್ಬೋದು ಒಂದು ಎಕ್ಸ್ಪೀರಿಯನ್ಸ್ಗೆ. ಫುಲ್ ಫಾಗ್ ಇದ್ದಾಗ ನಮಗೇನು ಕಾಣಿಸೋದು ಇಲ್ಲ. ಸೊ ಅದಾದಮೇಲೆ ಇಲ್ಲೇ ಫೈವ್ ತೌಸಂಡ್ ಫೀಟ್ ಅಬೋವಲ್ಲೇ ಒಂದು ಕಂಪ್ಲೀಟ್ ಫ್ರೆಂಚ್ ವಿಲೇಜ್ನ ಬಿಲ್ಡ್ ಮಾಡಿದ್ದಾರೆ. ಫ್ರೆಂಚ್ ವಿಲೇಜ್ ಬಿಲ್ಡ್ ಬಿಲ್ಡ್ ಮಾಡಿರೋದು ಇಷ್ಟು ಹೈಟಲ್ಲಿ, ಅದು ಒಂದು ಸರ್ಪ್ರೈಸಿಂಗ್ ಥಿಂಗೆ, ಚೆನ್ನಾಗಿತ್ತು. ನಮ್ಮ ಕನ್ನಡ ಒಂದು ಮೂವಿನೂ ಗಣೇಶ್ದು ಕ ಕೃಷ್ಣ ಪ್ರಣಯ ಸಖಿ ಒಂದು ರೀಸೆಂಟಾಗಿ ಒಂದು ಸಾಂಗ್ ಕಂಪ್ಲೀಟಾಗಿ ಬಾನಾ ಹಿಲ್ಸಲ್ಲೇ ಶೂಟ್ ಮಾಡಿದ್ದಾರೆ, ಚೆನ್ನಾಗಿತ್ತು.
ಕಂಪ್ಲೀಟಾಗಿ ಮತ್ತು ಫುಡ್ಡು ಇರುತ್ತೆ ನಮಗೆ. ನಾವು ವೆಹಿಕಲ್ ತೊಗೊಂಡು ಬಂದಿರ್ತೀವಲ್ಲ, ಒಂದು ತ್ರೀ ತೌಸಂಡ್ ಫೋರ್ ತೌಸಂಡ್ ಪ್ಯಾಕೇಜಲ್ಲಿ ನಮಗೆ ಲಂಚು ಕಾಂಪ್ಲಿಮೆಂಟರಿ ಇರುತ್ತೆ. ಇಲ್ಲಿ ಸ್ವಲ್ಪ ಅಡ್ವೆಂಚರ್ ಗೇಮ್ಸು ಮತ್ತು ಏನೋ ಬಿಯರ್ ಫೆಸ್ಟಿವಲ್ಲು ಸುಮಾರಿತ್ತು, ರೆಸ್ಟೋರೆಂಟ್ಸ್ ಎಲ್ಲ. ಸೊ ನಾವು ನಮಗೇನು ಬೇಕೋ ಅದನ್ನು ಚೂಸ್ ಮಾಡಿಕೊಂಡು ಫುಡ್ಡನ್ನು ಅಡ್ವೆಂಚರ್ ಗೇಮ್ ಆಡಿಕೊಂಡು ಹೊರಟ್ವಿ. ಮತ್ತು ಇಲ್ಲಿಂದ ಮತ್ತೆ ಅಗೆ ಅಗೇನ್ ದನಾಂಗಿಗೆ ಒಂದು ಇಲ್ಲಿಂದ ಒನ್ ಒನ್ ಅವರ್ಸ್ ಜರ್ನಿ ದನಾಂಗಿಗೆ. ದನಾಂಗಿಗೆ ಹೋಗಿ ನಾವು ಸ್ಟೇ ಆಗಿದ್ದ ಹಿಂದೆ ಪ್ಲೇಸ್ ಇದ್ದು ದನಾಂಗ್ ಮಾರ್ಕೆಟ್, ನೈಟ್ ಮಾರ್ಕೆಟ್ ಅಗೇನ್. ಇಲ್ಲಿ ಸೀ ಫುಡ್ಸ್ ಎಲ್ಲ ತುಂಬ ಅಲ್ಟಿಮೇಟ್ ಆಗಿರುತ್ತೆ. ಒಂದೊಂದು ಲ್ಯಾಬ್ಸ್ಟರು ಅಷ್ಟೊಂದು ಫ್ರೆಶ್ ಆಗಿರುತ್ತೆ. ಸೊ ಟ್ರೈ ಮಾಡಿದ್ವಿ, ಎಲ್ಲ ಟ್ರೈ ಮಾಡಿದ್ವಿ. ಲ್ಯಾಬ್ಸ್ಟರ್ಸ್, ಆಮೇಲೆ ಈ ಥರ ಟೈಗರ್ ಪ್ರಾನ್ಸ್, ಈ ಥರ ಎಲ್ಲ ಸುಮಾರು ಟ್ರೈ ಟ್ರೈ ಮಾಡಿದ್ವಿ. ಕೆಲವೊಂದು ಇಷ್ಟ ಆಯಿತು, <laughs> ಕೆಲವೊಂದು ಇಷ್ಟ ಆಗಲಿಲ್ಲ, ಹೊಟ್ಟೆ ಅಪ್ಸೆಟ್ ಆಗಿದ್ದು ಇತ್ತು. ಮತ್ತು ಪಕ್ಕದಲ್ಲೇ ಅವರು ಕೆಲವೊಂದು ಬ್ರಿಡ್ಜ್ಗಳಿತ್ತು ರಿವರ್ಗೆ, ಆ ಬ್ರಿಡ್ಜ್ಗಳನ್ನ ಈ ಥರ ಕನ್ವರ್ಟ್ ಮಾಡಿದ್ದಾರೆ ಡ್ರ್ಯಾಗನ್ ಥರ. ಅಲ್ಲಿ ಫೈರ್ ಶೋ ಮತ್ತು ವಾಟರ್ ಶೋ ಥರ ಮಾಡ್ತಾಯಿದ್ದಾರೆ. ಇದು ಒಂದು ಟೂರಿಸ್ಟ್ ಅಟ್ರಾಕ್ಷನು, ತುಂಬ ಒಳ್ಳೆಯ ಐಡಿಯಾ ಇದು. ದನಾಂಗಲ್ಲಿ ಒಂದು ರಿವರ್ ಹೋಗ್ತಾ ಇರುತ್ತಲ್ಲ, ಅಕ್ಕಪಕ್ಕ ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿರ್ತಾರೆ. ಸೊ ಇದಿಷ್ಟು ದನಾಂಗಿಗೆ. ನೆಕ್ಸ್ಟು ನಾನು ದನಾಂಗಿಂದ ಮತ್ತೆ ಡೌನ್ ಸೌತು ಹೋಚಿಮನ್ ಸಿಟಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಸೊ ದನಾಂಗ್ ದನಾಂಗನ್ನೇ ಬಿಟ್ಟು ಬರೋಕ್ಕೆ ಮನಸ್ಸಿರಲಿಲ್ಲ, ಅಷ್ಟೊಂದು ಚೆನ್ನಾಗಿತ್ತು ದನಾಂಗ್ ಸಿಟಿ ಆ್ಯಕ್ಚುಲಿ. ನೆಕ್ಸ್ಟು ಹೋಚಿಮನ್ ಸಿಟಿ ಬಂದ್ವಿ. ಹೋಚಿಮನ್ ಸಿಟಿ ಅಗೇನ್ ಲೋಕಲ್ ಫ್ಲೈಟ್ ದನಾಂಗಿಂದ ಅಲ್ಲಿಗೆ ಒಂದು thirty minutes. Ho Chi Minh City completely developed, ನಮ್ಮ ಬೆಂಗಳೂರು ಥರ. ಆಲ್ಮೋಸ್ಟ್ ಒಂದು thirty percent G D P ಇಲ್ಲಿಂದನೇ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಸೌತ್ ಈಸ್ಟ್ ಏಷ್ಯಾದಲ್ಲೇ ಸೆಕೆಂಡ್ ಹೈಯೆಸ್ಟ್ ಬಿಲ್ಡಿಂಗ್ ವಿಯೆಟ್ನಾಮಲ್ಲೇ ಇದೆ. ಅದೇ ಥರ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕಂಪನೀಸು, ಬಿಲ್ಡಿಂಗ್ಸು ಎಲ್ಲ ಇದೆ. Temperature more than thirty five ಇರುತ್ತೆ. ಇದು ನನಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ ಈ ಸಿಟಿ. ಸೊ ನನ್ನ ರೆಕಮೆಂಡೇಷನ್ ಹನಾಯ್ ಹಂಡ್ರೆಡ್ ಪರ್ಸೆಂಟ್. ಹನಾಯಿಗೆ ಹೋಗಿ ಹನಾಯಲ್ಲೇ ಇದ್ದು ಒಂದು ಹತ್ತು ದಿನ ಬರೋದು ತುಂಬ ಒಳ್ಳೆಯದು.
ಹೋಪ್ಫುಲ್ಲಾಗಿ ನಾನು ಆದಷ್ಟು ಎಲ್ಲ ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಇದನ್ನು ಬಿಟ್ಟು ಬೇರೆ ಏನೇ ಕ್ವಶನ್ಸ್ ಇದ್ದರೂ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ಎಲ್ಲರಿಗೂ ಆನ್ಸರ್ ಮಾಡ್ತೀನಿ. ಯಾವುದಾದ್ರೂ ಕ್ರೂಷಿಯಲ್ ಕಾಂಟ್ಯಾಕ್ಟ್ಸ್ ಬೇಕಿದ್ದರೂ ಹೇಳಿ, ಅದನ್ನು ನಾನು ಶೇರ್ ಮಾಡ್ತೀನಿ. ಹೋಪ್ಫುಲಿ ಎಲ್ಲರಿಗೂ ಇದು ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸಿಗೋಣ, ಬಾಯ್ ಬಾಯ್.